ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡ್ಡೀಕೆರೆ ಗೋಪಾಲ್ ಅವರನ್ನು ಅಭಿನಂದಿಸಿ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಮಡ್ಡೀಕೆರೆ ಗೋಪಾಲ್ ಅವರು ಮಲೆನಾಡಿನವರಾಗಿದ್ದರೂ ಕರ್ಮಭೂಮಿಯನ್ನ ಮೈಸೂರನ್ನಾಗಿಸಿಕೊಂಡು ಕನ್ನಡದ ಸೇವೆ ಸಲ್ಲಿಸುತ್ತಿದ್ದಾರೆ. ವಕೀಲಿಕೆ, ಸಹಕಾರಿ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಕೃಷಿ ಮಾಡ್ತಿದ್ದಾರೆ. ಸದಾ ಹಸನ್ಮುಖಿಯಾಗಿರುವ ಇವರಲ್ಲಿ ಸೇವೆಯ ತುಡಿತ ಹೆಚ್ಚಾಗಿದೆ. ಈಗ ಸಾಹಿತ್ಯ ಪರಿಷತ್ ದ್ವಾರದ ಮೂಲಕ ಹೆಚ್ಚಿನ ರೀತಿಯಲ್ಲಿ ಪಸರಿಸಿಕೊಂಡಿದ್ದಾರೆ.
ಮುಂದೆ ನಾನು ಈ ಸಮಾಜಕ್ಕೆ ಇನ್ನೂ ಅತ್ಯುತ್ತಮವಾದ ಸೇವೆಯನ್ನು ಮಾಡಲಿಕ್ಕೆ ಪಣ ತೊಟ್ಟು ನಿಲ್ಲಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯ ವಿಷ್ಣು ಸಾಲಿಗ್ರಾಮ ಸ್ವಾಮಿಗಳು, ಬಹುಶಃ ಅವರು ವೃತ್ತಿಯಲ್ಲಿ ಇಂಜಿನಿಯರು, ಆಧ್ಯಾತ್ಮದಲ್ಲಿ ಅಪಾರವಾದ ತಳಸ್ಪರ್ಶ ಅಧ್ಯಯನವನ್ನು ಮಾಡಿ ಒಂದು ರೀತಿ ದಿವ್ಯ ಜ್ಞಾನಿಗಳಾಗಿದ್ದಾರೆ. ಕಾಟಾಚಾರಕ್ಕೆ ಅಥವಾ ತಮ್ಮ ಲೋಭಕ್ಕಾಗಿ ಇದನ್ನು ಮಾಡ್ತಾ ಇಲ್ಲ ಅವರು.
ಭಾಳ ವಿಶೇಷವಾಗಿ ಎಲ್ಲ ರೀತಿಯಲ್ಲೂ ಇಂಚು ಇಂಚಾಗಿ ಇಂಚಾಗಿ ಹೇಳಿಕೊಳ್ಳತಕ್ಕಂಥ ಒಂದು ಮನುಷ್ಯ. ಅದರಲ್ಲಿ ವಿಶೇಷವಾಗಿ ಇಂದು ಕ್ಯಾಲೆಂಡರ್ ಬಿಡುಗಡೆ. ಕ್ಯಾಲೆಂಡರ್ ಬಿಡುಗಡೆ ಅಂದರೆ ಪ್ರತಿದಿನವೂ ಕೂಡ ನಾವು ಆ ಕ್ಯಾಲೆಂಡರನ್ನು ನೋಡಿಕೊಂಡೇ ನಾವು ಈ ಜೀವನವನ್ನು ನಡೆಸ್ಕೊಳ್ತಾ ನಾವು ಹುಟ್ಟಿನಾಗಿಂದ ನಮ್ಮ ಜೀವನ ಪರಂಪರೆ ಅಂತ ಬಂದಿದ್ದ. ನಾಳೆ ಏನು ಮಾಡಬೇಕು, ನಾಡ್ದು ಏನು ಮಾಡಬೇಕು, ಹಿಂದೆ ಏನಾಯಿತು, ಜಾತ್ರೆ ಯಾವಾಗತ್ತೆ, ಅಮ್ಮನವರ ಪೂಜೆ ಯಾವಾಗತ್ತೆ, ಯಾವಾಗ ಏನೇನು ಬ್ರಹ್ಮೋತ್ಸವಗಳು ಮಾಡಬೇಕು ಅನ್ನತಕ್ಕಂಥದ್ದೆಲ್ಲದು ನಾವು ನೋಡತಕ್ಕಂಥದ್ದೇ ಈ ಕ್ಯಾಲೆಂಡರ್ ಈವೆಂಟಿಂದ. ಎಷ್ಟು ವಿಶೇಷವಾಗಿದೆ ಅಂದರೆ ಇವತ್ತು ಒಂದು ಮಾಡಿದ ಒಂದು ಕಾರ್ಯಕ್ರಮ 365 ದಿನವೂ ಕೂಡ ಅವರನ್ನು ನೆನೆಸ್ಕೊಳ್ಬೇಕು. ನಿಜವಾಗ್ಲೂ ಕೂಡ ಈ ಬಸವೇಶ್ವರ ಸಂಸ್ಕೃತಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಇವರು ಬಸವರಾಜೇಂದ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ಸ್ಥಾಪಿಸಿ ಸಮಾಜದ ನಾನಾ ಮುಖಗಳ ಕ್ಷೇತ್ರ ಸೇವೆ ನಡೆಸ್ತಿರುವಂಥವ್ರು ನಮ್ಮ ಶ್ರೀ ಬಸವರಾಜೇಂದ್ರ ಸ್ವಾಮಿ ಹಾಗೂ ಅವರ ಬಳಗದವರು. ಅವ್ರಿಗೆ ಸಹಿತ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನನಗೆ ಇವತ್ತಿನ ದಿವಸ ಇವತ್ತು ಏನು ನಮ್ಮ ಮೈಸೂರಿನ ಖ್ಯಾತ ಸಾಹಿತ್ಯ ಕಿಂಕರ, ಒಂದು ರೀತಿ ನಮ್ಮ ಮೈಸೂರಿನ ಸಾಹಿತ್ಯ ಪರಿಷತ್ತು ವಲಯಗಳಲ್ಲಿ ಈಗಾಗಲೇ ಖ್ಯಾತನಾಮರಾಗಿರುವಂತಹ ಶ್ರೀ ಮಡ್ಡೀಕೆರೆ.
ಚಿತ್ರನಟ ಸುಪ್ರೀತ್ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಿದರು. ಜ್ಯೋತಿಷಿ ವಿಷ್ಣು ಸಾಲಿಗ್ರಾಮ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸಿದ್ರು. ಪತ್ರಕರ್ತರಾದ ರಾಜು ಕಾರ್ಯ, ತನುಜ ಮಹೇಶ್, ಅಂಬಳೆ ಶಿವಣ್ಣ, ಪ್ರತಿಷ್ಠಾನದ ಸಂಸ್ಥಾಪಕರಾದ ಬಸವರಾಜೇಂದ್ರ ಸ್ವಾಮಿ ವೇದಿಕೆಯಲ್ಲಿದ್ದರು.